ಮಾತಾಡಿಸಿ. Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಸಂಜೆಯಿಂದ vlog ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆಯಿಂದನೂ ಸ್ವಲ್ಪ ಮಳೆ ಉದುರುತ್ತಾನೆ ಇತ್ತು, ಸಂಜೆ ಮೇಲೆ ಸ್ವಲ್ಪ ಒಳವಾಗಿತ್ತು. ಹಾಗಾಗಿ ಬಟ್ಟೆ ಎಲ್ಲ ಆಚೆ ಒಣಗಾಕಿದ್ದೆ. ನನ್ನ ಮಗಳು ಸ್ವಲ್ಪ ಹೊತ್ತಾಯಿತು ಮಲಗಿ, ಅವಳು ಮಲಗಿದ್ದಾಗಲೇ ನನ್ನ ಕೆಲಸ ಮುಗಿಸ್ಕೊಬಿಡೋಣ ಅಂತ ಹೇಳಿ ಮನೆಯೆಲ್ಲ ಕಸ ಗುಡಿಸ್ತಾ ಇದ್ದೆ. ಈ ಮಳೆ ಟೈಮಲ್ಲಂತೂ ಏನು ಕೆಲಸ ಮಾಡೋಕ್ಕೆ ಮನಸ್ಸು ಬರಲ್ಲ. ಹಾಗೆ ನನಗೂ ಬೆಳಗ್ಗೆಯಿಂದನೂ ಏನು ಕೆಲಸ ಮಾಡಬೇಕು ಅಂತ ಅನಿಸೇ ಇತ್ತಿಲ್ಲ. ಇವಳನ್ನು ಮಲಗಿಸಿ ಬೇಗ ಕೆಲಸ ಮುಗಿಸ್ಕೊಬಿಡೋಣ ಅಂತ ಕಸ ಗುಡಿಸಿ ಮನೆ ಒರೆಸ್ತಾ ಇದ್ದೆ. ಚಿಕ್ಕ ಮಕ್ಕಳಿರೋ ಮನೇಲಂತೂ ಡೈಲಿ ಮನೆ ಕ್ಲೀನ್ ಮಾಡಲೇಬೇಕು, ಇಲ್ಲಾಂದರೆ ಸ್ವಲ್ಪ ಆಟಾಡೋಕೆ ಹೋದರೆ ಸಾಕು ಡಸ್ಟ್ ಅಲರ್ಜಿ ಆಗಿಬಿಡುತ್ತೆ. ನಾನಂತೂ ಡೈಲಿ ಮನೆ ಕ್ಲೀನ್ ಮಾಡ್ತೀನಿ. ಅವಳನ್ನ ಕೆಳಗಡೆ ಆಟಾಡೋಕ್ಕೆ ಬಿಟ್ಟಾಗ ಏನಾದರೂ ಒಂದು ಚಿಕ್ಕ ವಸ್ತು ಸಿಕ್ಬಿಟ್ರೆ ಸಾಕು ಬಾಯಿಗೆ ಹಾಕೋಬಿಡ್ತಾರೆ. ಸೊ ಅದಕ್ಕೋಸ್ಕರನಾದರೂ ಕ್ಲೀನಾಗಿ ಇಟ್ಕೋಬೇಕು. ಅವಳು ಇನ್ನೇನು ಏಳೋ ಟೈಮ್ ಆಯಿತು. ಅವಳು ಏಳೋ ಅಷ್ಟ್ರಿಗೆ ಅವಳಿಗೆ ಸರಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದರ್ಧ ಕ್ಯಾರೆಟು, ಒಂದರ್ಧ ಬೀಟ್ರೂಟು, ಒಂದು ಸ್ವಲ್ಪ ರೈಸು, ಒಂದು ಸ್ವಲ್ಪ ಬೇಳೆನೂ ಹಾಕ್ಬಿಟ್ಟು ಒಂದು 3 ವಿಷಿಲ್ ಕೂಗಿಸ್ಕೋಬೇಕು. ನನ್ನ ಮಗಳು ಕುಕ್ಕರ್ ವಿಷಿಲ್ ಕೂಗಿದ್ರೆ ತಡ ಎದ್ಬಿಡ್ತಾಳೆ. ಅವಳು ಅಷ್ಟೇ ವಿಷಿಲ್ ಆದ ತಕ್ಷಣ ಎದ್ಲು. ಎದ್ದ ತಕ್ಷಣ ಅವಳಿಗೂ ಬೆಳಗ್ಗೆಯಿಂದ ಮಳೆ ಇತ್ತಲ್ಲ, ಅವಳಿಗೂ ಬಿಸಿನೀರು ಬರ್ತಿತ್ತಿಲ್ಲ ಸ್ನಾನ ಮಾಡ್ಸೋಕ್ಕೆ. ಸಂಜೆ ಸ್ವಲ್ಪ ಬಿಸಿಲು ಬಂದ ತಕ್ಷಣವೇ ಸೋಲಾರಲ್ಲಿ ನೀರು ಬಂತು. ಬೇಗ ಅವಳಿಗೂ ಸ್ನಾನ ಮಾಡಿಸಿ ಅವಳನ್ನು ರೆಡಿ ಮಾಡಿ ಸರಿ ತಿನ್ನಿಸ್ತಾ ಇದ್ದೆ. ಅವಳಲ್ಲಿ ಫೋನ್ ಇಟ್ಟಿದ್ದು ನೋಡಿ ಫೋಟೋ ತೆಗಿತಿದ್ದಾರೆ ಅಂತ ಫುಲ್ ಸ್ಮೈಲ್ ಮಾಡ್ತಿದ್ಲು. ನನ್ನ ಮಗಳಿಗಂತೂ ಈ ಕ್ಯಾರೆಟ್ ಪ್ಯೂರಿ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾಳೆ. ಮಕ್ಕಳು ಸ್ವಲ್ಪ ದೊಡ್ಡವರಾಗ್ತಿದ್ದಂಗೆ ನಾನು ತರಕಾರಿ ತಿನ್ನಲ್ಲ ಅಂತ ಹಠ ಮಾಡಿಬಿಡ್ತಾರೆ. ಅದಕ್ಕೆ ಚಿಕ್ಕದ್ರಿಂದನೇ ಈ ಥರ ತಿನ್ನಿಸ್ತಾ ಇದ್ದರೆ ಅವರು ಹಠ ಮಾಡಲ್ಲ, ಅಭ್ಯಾಸ ಆಗಿಬಿಡುತ್ತೆ ಅವ್ರಿಗೂ. ಅವಳು ಫೋನ್ ನೋಡ್ಕೊಂಡು ನೋಡಿಕೊಂಡು ವೀಡಿಯೋ ಮಾಡ್ತಿದ್ದಿದ್ದು ನೋಡ್ಕೊಂಡು ಇಷ್ಟಪಟ್ಟು ತಿಂತಾಯಿದ್ಲು. ಹಾಗೆ ನಾನು ಬೇಗ ತಿನ್ನಿಸ್ತಿದ್ದೆ. ಇವತ್ತು ಫ್ಲಿಪ್ಕಾರ್ಟಿಂದ ಒಂದು ಆರ್ಡರ್ ಬರೋದಿತ್ತು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆರ್ಡರ್ದು ಕಾಲ್ ಬಂತು, ಹೋಗಿ ಇಸ್ಕೊಬರೋಣ ಅಂತ ಹೋದ್ವಿ. ಈಗ ಮಳೆ ಹೆಂಗಾಗಿದೆ ಅಂದರೆ ಒಂದು ಸ್ವಲ್ಪ ಹೊತ್ತು ಒಳವಾಗಿರುತ್ತೆ, ಮತ್ತು ಒಂದು ಸ್ವಲ್ಪ ಹೊತ್ತು ಮಳೆ ಬಂದೇ ಬಿಡುತ್ತೆ. ಫುಲ್ ಒಳವಾಗಿದೆಯಲ್ಲ ಅಂತ ಬಟ್ಟೆ ಎಲ್ಲ ಹಾಗೆ ಬಿಟ್ಟಿದ್ದೆ, ಅಷ್ಟರಲ್ಲಿ ಮಳೆ ಉದುರೇ ಬಿಡ್ತು. ಆ ಮಳೆಯಲ್ಲೇ ಆರ್ಡರ್ ತಂದು ಕೊಟ್ಟರು ಪಾಪ. ಈ ಆರ್ಡರ್ ನನ್ನ ಮಗಳಿಗೆ ತುಂಬ ಸ್ಪೆಷಲ್ಲು. ಏನಪ್ಪ ಅಂದರೆ ಅವ್ರ ಚಿಕ್ಕಿ ಆರ್ಡರ್ ಮಾಡಿರೋದು ಇದನ್ನು. ಈ ಟಾಯ್ಸ್ನ ನಾವು ಒಂದು ಬ್ಯಾಂಗಲ್ ಸ್ಟೋರ್ಗೆ ಹೋದಾಗ ನೋಡಿದ್ವಿ. ಅದು ಡ್ಯಾಮೇಜ್ ಆಗಿತ್ತು ಅಂತ ಅಲ್ಲೇ ಬಿಟ್ಟು ಬಂದಿದ್ವಿ. ಅವ್ರ ಚಿಕ್ಕಿ ಬೆಂಗ್ಳೂರಿಗೆ ಹೋದ ತಕ್ಷಣವೇ ಅದನ್ನು ಬುಕ್ ಮಾಡಿಬಿಟ್ಟಿದ್ದಾರೆ ಫ್ಲಿಪ್ಕಾರ್ಟಲ್ಲಿ. ತುಂಬ ಇಷ್ಟಪಡ್ತಾರೆ ಪ್ರತಿಯೊಂದು ಮಕ್ಕಳು ಮಾತ್ರ ಇದನ್ನು. ನೋಡಿ, ಮ್ಯೂಸಿಕಲ್ ಟಾಯ್, ನಾವೇನೇ ಮಾತಾಡಲಿ ಹಾಡಲಿ ಅದು ರಿಪೀಟ್ ಅದೇ ಥರ ಮಾಡುತ್ತೆ.
ಮಕ್ಳಿಗೆ ಈ ಥರ ಟಾಯ್ಸ್ ತಂದ್ಕೊಡೋದ್ರಿಂದ ಅವರು ಬೇಗ ಮಾತಾಡ್ತಾರೆ. ಯಾಕಂದರೆ ಅವ್ರು ಹೇಳಿದ್ನ ಮತ್ತೆ ತಿರ್ಗ್ಸೋದೇ ಹೇಳುತ್ತಲ್ಲ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಮಾತ್ರ. ನೀವು ಯಾವುದಾದ್ರೂ ಚಿಕ್ಕ ಪುಟ್ಟ ಬರ್ತ್ಡೇ ಫಂಕ್ಷನ್ಸ್ ಆಗಲಿ ಏನಕ್ಕಾದ್ರಿದ್ರೆ ಮಕ್ಳುಗಳಿಗೆ ಗಿಫ್ಟ್ ಮಾಡ್ಬೋದು. ಇಲ್ಲ ನಿಮ್ಮ ಮನೇಲಿ ಈ ಥರ ಚಿಕ್ಕ ಮಕ್ಕಳಿದ್ರೆ ಇದನ್ನು ಪರ್ಚೇಸ್ ಮಾಡಿ. ಇದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಒಂದ್ಸರಿ ಚೆಕ್ ಮಾಡಿ. ಮಾತಾಡಿಸಿ. ಅವಳು ಗೊಂಬೆ ಜೊತೆ ಆಟ ಆಡಿದ್ದಾದ ತಕ್ಷಣವೇ ಗೊಂಬೆ ಎಲ್ಲ ತೆಗೆದಿಟ್ಟು ನಾವು ಎಲ್ಲರೂ ರೆಡಿ ಆದ್ವಿ. ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು. ಇವತ್ತು ನಾವೆಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ಒಂದೇ ದಿನ ಒಟ್ಟಿಗೆ ಹೇರ್ ಕಟ್ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಾನು, ನಿಧಿ ಮತ್ತು ಅಶ್ವಿನಿ ಅಂತ ನನ್ನ ಫ್ರೆಂಡು ಮತ್ತು ಅವ್ರ ಸಿಸ್ಟರು ಎಲ್ಲ ಹೋದ್ವಿ. ನೋಡಿ, ಇದು ಅವ್ರ ಸಿಸ್ಟರ್ದು ಹೇರ್ ಕಟ್ಟು, ಇದು ನಿಧಿ ಹೇರ್ ಕಟ್ ಮಾಡಿಸ್ಕೊತಿರೋದು. ಎಲ್ಲರೂ ಫುಲ್ ಶಾರ್ಟ್ ಹೇರ್ ಮಾಡಿಸ್ಕೊಂಡು ಆಮೇಲೆ ಚೆನ್ನಾಗಿ ಕೇರ್ ಮಾಡೋಣ ಹೇರ್ನ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿಸ್ಕೊತಿದ್ವಿ. ಎಲ್ರಿಗೂ ಸಿಕ್ಕಾಬಟ್ಟೆ ಹೇರ್ ಫಾಲ್ ಆಗ್ತಿತ್ತು. ನೋಡಿ, ಫೈನಲಿ ನಿಧಿದು ಈ ಥರ ಹೇರ್ ಸೆಟ್ ಮಾಡಿದ್ರು. ನೋಡಿ, ಇದು ನನ್ನ ಹೇರ್ ಸ್ಟೈಲು. ನಾನು ಎರಡನೇ ಸರಿ ಹೇರ್ ಕಟ್ ಮಾಡಿಸ್ತಿರೋದು. ಹೇರ್ ಸ್ಟೈಲೆಲ್ಲ ಮಾಡಿಸ್ಕೊಂಡು ಮನೆಗೆ ಬಂದ್ಬಿಟ್ಟು ಪಾತ್ರೆ ಎಲ್ಲ ಇತ್ತು, ವಾಶ್ ಮಾಡೋಣ ಅಂತ ನೋಡಿದ್ರೆ ನೆಲ್ಲಿನೇ ಮುರಿದೋಗ್ಬಿಟ್ಟಿತ್ತು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಫುಲ್ ನೀರೆಲ್ಲ ತುಂಬ್ಕೊಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡೋ ಅಷ್ಟೊತ್ತಿಗೆ ತುಂಬ ಟೈಮ್ ಆಗಿತ್ತು. ಇದಾಗಿತ್ತು ಇವತ್ತಿನ ನನ್ನ vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ family ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.